ಇಲ್ಲಿ ಬಂದಿದ್ದ ಮೇನ್ ರೀಸನ್ನು ಮೂರು ಜನಗಳಿಗೆ ಒಂದು ಕೃಷ್ಣ ಸಾರ್ಥಕ್ ಜಗದೀಶ್ ಅವರು ಹಾಗೂ ವಿಜಯ್ ಮೂರು ಜನ ಯಾಕಂದರೆ ವಿಜಯ್ ಬಿಡಿ ನಾವು ಐ ಥಿಂಕ್ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಒಂದು ಆ್ಯಕ್ಟ್ರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಒಂದು ಕುಟುಂಬ ಅಂತ ಅಪ್ಪಾಜಿ ಅವರು ಹೇಳ್ತಾಯಿದ್ರು ವಿಜಯನ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಟ್ವೆಂಟಿ ಫೋರ್ ಇಯರ್ಸ್ ಇದ್ದೀನಿ ಫಸ್ಟ್ ರಾಕ್ಷಸ ಆವಾಗಿಂದ ಆಮೇಲೆ ಜೋಗಿ ಪಿಚ್ಚರ್ ಬಂದಾಗ ಒಂದೇ ಒಂದು ಸ್ಮಾಲ್ ಪಾತ್ರೆ ಇದೆ ಬೇಡ ಅಂತ ಹೇಳಿದಾದ್ರೆ ಇಲ್ಲ ಇಲ್ಲ ಒಂದು ಸೀನ್ ಬಂದ್ರು ಮಾಡ್ತೀನಿ ಅಂದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲಿಮ್ಲಿ ನಾನು ಇರಬೇಕು ಅನ್ನೋದು ಒಂದು ಆಸೆ ಪಡೆದಿದ್ದೀನಿ ಅದು ತುಂಬ ಇಂಪಾರ್ಟೆಂಟ್ ಅದು ಅದು ಯುಜುವಲ್ ವಿಜಯ್ ಬಂದು ನಾ ಹೇಳಿದೆ ಚಿಕ್ಕ ರೋಲು ಆಮೇಲೆ ರಿಷಿ ಮಾಡಿದ್ರು ಅದಾದಮೇಲೆ ಈ ಕರೆಕ್ಟಾಗಿ ಅವರು ದುನಿಯಾ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಆ ಸಿನಿಮಾಗೆ ಮುಹೂರ್ತ ಕರೆಕ್ಟ್ ಬರೀತಾರೆ ಅದು ರಾಂಗ್ ಟೈಮಲ್ಲಿ ಬರ್ತಾರೆ ಅಪ್ಪಾಜಿ ಹೋಗಿದ್ದು ಒಂದು ಎರಡನೇ ದಿನಕ್ಕೆ ಬಂದ ನನಗೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ ಇನ್ವಿಟೇಷನ್ ನೋಡಿಬಿಟ್ಟು ಭಾಳ ಆಯಿತು ತುಂಬ ಚೆನ್ನಾಗಿದೆ ಸೂರಿ ಭಾಳ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳ್ದು ಇಲ್ಲ ನಾನು ನಿಮಗೆ ಸುಮ್ಮನೆ ಬಂದು ಕೊಡಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ ಸಿನಿಮಾನ ಪಿ ವಿ ಆರ್ ಥಿಯೇಟ್ರಿಗೆ ಹೋಗಿ ನೋಡಿದೆ ಆಮೇಲೆ ಆ ಸಿನಿಮಾ ನೋಡಿ ಭಾಳ ಖುಷಿಯಾಯ್ತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಲಿ ಲೂಸ್ ಅಂತ ಇನ್ನೊಬ್ಬರು ಹೀರೋಟಿಸ್ ನನಗೆ ತುಂಬ ಇಷ್ಟವಾದ ಆ್ಯಕ್ಟ್ರ್ ಅನ್ನೋದನ್ನು ಲೂಸ್ ಮಾದ ನನಗೆ ಭಾಳ ಫೇವ್ರೇಟ್ ನನಗೆ ವಿಜಯ್ ಜೊತೆಲಿ ಅವರು ಅಷ್ಟೇ ಅಷ್ಟೇ ತುಂಬ ಪ್ರಾಮಿಸಿ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಭಾಳ ಅದ್ಭುತವಾದ ನಾನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ಇದು ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಚ್ಚರ್ಲಿ ಫಸ್ಟ್ ಪಿಚ್ಚರು ಸ್ಟೇಟ್ ಅವಾರ್ಡು ಬಂತು ದಿನಿಯಾ ವಿಜಯ್ಗೆ ಯಾಕೆ ನಮಗೆಲ್ಲ ಓಮ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಅದ್ರೇಲೆ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರ ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಗಿತ್ತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಬಂದರು ಅದಾದಮೇಲೆ ಅವ್ರದ್ದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ಗೆ ಆದರು ಡೈರೆಕ್ಷನ್ಲಿ ಫಸ್ಟ್ ಫಿಲ್ಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ಬರೂ ಇದ್ದು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆಲಿ ಸೇರಿ ಬಂದಿದ್ದೀನಿ ಈ ಸಿನಿಮಾಗೆ ಅದೊಂದು ಯಾಕಂದರೆ ನಾವಿಲ್ಲ ಅಂತ ಭಾವಿಸ್ಬಾರ್ದು ಎಲ್ಲರೂ ಹೇಳ್ತಾರೆ ಒಂದು ವರ್ಷ ಆಯ್ತು ಎರಡು ವರ್ಷ ಇಲ್ಲ ಎಷ್ಟೇ ವರ್ಷಗಳಾದರೂ ಇದನ್ನೇ ಎಲ್ಲ ಹೋಗಿದ್ದಾನೆ ಊರಿಗೆ ಹೋಗಿದ್ದಾನೆ ಬರ್ತಾನೆ ಆ ನೆನಪಿನೇ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ಅನ್ಕೋಬಾರ್ದೆ ವಿಶ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದು ಏನಂತೀವಿ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೇಲಿ ನಾವು ಕರ್ಕೊಂಡು ಹೋಗ್ಬೇಕೆ ಹೊರ್ತು ಅವ್ನಿಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಯಾವಾಗ ಈಸ್ ದೇರ್ ಈಸ್ ದೇ ವಿತ್ ಅಸ್ ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವೋ ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಇದೆ ನಮ್ಮ ಆಶೀರ್ವಾದ ಇದೆ ಇಡೀ ಕನ್ನಡ ಜನ ಜನರ ಆಶೀರ್ವಾದ ಇದೆ ಅಭಿಮಾನಿ ದೇವ್ರಗಳ ಆಶೀರ್ವಾದ ಇದೆ ಭಾಳ ಆಗುತ್ತೆ ದುನಿಯಾ ವಿಜಯ್ ನನ್ನ ಬ್ರದರ್ ಥರ ನನಗೆ ಅಪ್ಪು ಹೆಂಗೋ ಆ ಥರ ದುನಿಯಾ ವಿಜಯ್ ನನಗೆ ಯಾಕಂದರೆ ಎಲ್ಲ ಟೈಮ್ನಲ್ಲೂ ಯಾವುದೇ ಟೈಮ್ನಲ್ಲಿ ಅದು ದುನಿಯಾ ವಿಜಯ್ ಇಸ್ ದೇರ್ ವಿತ್ ಅಸ್ ಯಾವುದೇ ಇದು ಸಮಾರಂಭ ಇರ್ಬೋದು ನಾ ಇದಕ್ಕಂತ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ ಯಾವುದಕ್ಕಾದರೂ ಎಸ್ ಈಸ್ ದೇರ್ ಅಂದರೆ ಅದು ಬಂದುಬಿಟ್ಟು ಯಾವ ಥರವಾದ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ವಿಜಯ್ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾಯಿರ್ತೀವಿ ಅವ್ರದೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗಷ್ಟೆಲ್ಲ ವಿಜಯ್ ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಯಾವುದೇ ರೀತಿಯು ನಿಮ್ಮ ಒಂದು ಸಪೋರ್ಟ್ಗೆ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರು ಸಪೋರ್ಟ್ ಇದೆ ಅದ್ರ ಜೊತೇಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಂಗಾಗಲಿ ಬೇಗ ಯಾಕಂದರೆ ಆ್ಯಕ್ಷನ್ ಫಿಲ್ಮ್ಸಾಗ ನನಗೂ ಇಷ್ಟ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಆಲ್ ಜಗದೀಶ್ವರ್ ಆಲ್ ದಿ ಬೆಸ್ಟ್ ಈ ಪಿಕ್ಚರ್ ಒಳ್ಳೆ ಯಶಸ್ಸು ಕಾಣಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರತಂಡಕ್ಕೆ ನನ್ನ ವಂದನೆಗಳು ಹಾಗೂ ಶುಭಾಶಯಗಳು ನಾನು ಅವರಿದ್ದಾಗ ಏನು ಮಾತಾಡೋಕ್ಕಿಲ್ಲಪ್ಪ ಏನಂದ್ರೆ ಅವ್ರಿಗೆ ಗೊತ್ತು ಅಂದರೆ ಹೆಂಗೆ ಹೇಳೋದು ಅವ್ರಿಗ ಅವ್ರ ಹತ್ರ ನಾವೇನು ಅವ್ರಿಗೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಅಂದರೆ ದೇವ್ರಿಗೆಲ್ಲ ಗೊತ್ತಿರುತ್ತೆ ನಾವೇನು ಬೇಡ್ಕೋಬಾರ್ದು ಏನೂ ಕೇಳ್ಕೋಬಾರ್ದು ಯಾವಾಗಲೂ ಒಂದು ಕೇಳಬೇಕು ನಿಮ್ಮ ಆಶೀರ್ವಾದ ಇರಲಿ ಇದ್ದಷ್ಟೇ ಯಾಕೆಂದರೆ ಅವ್ರ ಎಕ್ಸ್ಪೀರಿಯೆನ್ಸ್ಗೆ ಅವ್ರ ಇದಕ್ಕೆ ಈ ಕೆನ್ ಸ್ಕ್ಯಾನ್ ಒಂದು ಸೆಕೆಂಡಲ್ಲಿ ನೋಡಿಬಿಟ್ಟು ಹೇಳ್ತಾರೆ ಇದು ಇಷ್ಟೇ ಬಿಡಮ್ಮ ಅಂತ ಸೊ ಹಂಗಾಗಿ ನಾನು ಯಾವಾಗಲೂ ಇವತ್ತು ಒಂದೇ ಮಾತು ಹೇಳ್ತಾ ಇದ್ದೀನಿ ಅವತ್ತೂ ಸಲಗಾದ ಸ್ಟೇಜ್ ಮೇಲೆ ಹೇಳಿದ್ದೆ ಇವತ್ತೂ ನಾನು ಹೇಳೋದು ಒಂದೇ ಎಲ್ಲ ಕಷ್ಟಪಟ್ಟು ಮತ್ತೊಂದು ಸಿನಿಮಾ ಮಾಡಿದ್ದೀನಿ ಎಲ್ಲ ಕನ್ನಡ ಕಲಾ ಅಭಿಮಾನಿಗಳ ಆಶೀರ್ವಾದ ಬೇಕು ಅಂತ ಅಷ್ಟೇ ಅಣ್ಣ ಅಷ್ಟೇ ಅಷ್ಟೇ ಕೇಳೋದಣ್ಣ ಸಿನಿಮಾಗೆ ನೇನು ಕೇಳಲ್ಲ ಅಷ್ಟೇ ಅಷ್ಟು ಬಿಟ್ಟರೆ ನಾನು ಇನ್ನೇನು ಮಾತಾಡೋದಿಲ್ಲ ಥ್ಯಾಂಕ್ ಥ್ಯಾಂಕ್ ಯು ಯು ಅಣ್ಣ ವಿಜಿ ಸರ್ ಹಂಗೆ ಶಿವಣ್ಣ ಹೇಳಿದ್ರು ಆಕ್ಷನ್ ಹೇಳೋ ದಿನ ಬೇಗ ಬರಲಿ ಅವರಿಗೆ ಅಂತ ಖಂಡಿತವಾಗ್ಲು ಅದು ಸಿಕ್ಕ ಅದ ಬೇರೆ ಹಬ್ಬ ಅದು ನಾಡ ಹಬ್ಬ ಅವತ್ತು